ಹಾಯ್ ಫ್ರೆಂಡ್, Dhriti ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ಶುಕ್ರವಾರ ವ್ಲಾಗ್ ಹೇಗೆ ಮಾಡೋದು ನೋಡೋಣ ಬನ್ನಿ ಫ್ರೆಂಡ್. ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಮನೆ ದೇವ್ರಿಗೆ. ಮನೆ ದೇವ್ರಿಗೆ ಏನಕ್ಕೆ ಹೋಗ್ತಾ ಇದೀವಿ ಅಂತ ಪ್ರತಿಯೊಂದು ನಿಮ್ಗೆ ಹೇಳ್ತೀವಿ ಫ್ರೆಂಡ್. ನೋಡಿ, ಫುಲ್ ವಿಡಿಯೋ ನೋಡಿ ಫ್ರೆಂಡ್. ನೋಡಿ, ದೇವಸ್ಥಾನ ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಮನೆ ದೇವರು ಮುನೇಶ್ವರ ಅಂತ ಆವಳಳ್ಳಿ ಇದೆ. ಆವಳಳ್ಳಿಯಲ್ಲಿ ಇರೋದು ಅಂದರೆ ಹೊಸಕೋಟೆಯಲ್ಲಿ ಇದೆ. ಹೊಸಕೋಟೆಯಲ್ಲಿ ಅಂತ ಕೇಳಬೇಡಿ, ಹೊಸಕೋಟೆ ಹತ್ರ ಆವಳಳ್ಳಿ ಅಂತಿದೆ. ಅಲ್ಲಿ ನಮ್ಮ ಮನೆ ದೇವರಿದೆ ಫ್ರೆಂಡ್. ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದೀವಿ. ಏನಕ್ಕೆ ಹೋಗ್ತಾ ಇದೀವಪ್ಪ ಅಂದರೆ, ಇವತ್ತು ನನ್ನ ತಮ್ಮನ ಮಗನ ಮಗಳದ್ದು ಕೂದಲು ತೆಗಿತಾ ಇದೆ, ಹುಟ್ಟು ಕೂದಲು ತೆಗಿತಾ ಇದ್ದಾರೆ. ಅದರಿಂದ ಅಲ್ಲಿ ಹೋಗ್ತಾ ಇದ್ದೀವಿ. ಸಿಂಪಲಾಗೆ ಮಾಡ್ತಾ ಇದ್ದೆ ಫ್ರೆಂಡ್, ಗ್ರ್ಯಾಂಡಾಗಿ ಏನು ಮಾಡ್ತಾ ಇಲ್ಲ. ಇವತ್ತು ಮನೆ ದೇವ್ರು ಚಿಕ್ಕದಾಗಿ ಮಾಡ್ಕೊಂಡು ಸಂಡೇ ಫಂಕ್ಷನ್ ಮಾಡೋಣ ಅಂತ ಇಟ್ಕೊಂಡಿದ್ದೀವಿ ಫ್ರೆಂಡ್. ಅದರಿಂದ ಈಗ ಹೋಗ್ತಾ ಇದೀವಿ. ಸುಮ್ಮನೆ ಎರಡು ಕಾರ್ ಮಾತ್ರ ಹೋಗೋದು, ಹದಿನೈದು ಜನ ಹೋಗ್ತಾ ಇದೀವಿ ಅಷ್ಟೇ. ಇದು ನಮ್ಮ ಫ್ಯಾಮ್ಲಿ, ಅವ್ರು ಇನ್ನೊಂದು ಫ್ಯಾಮ್ಲಿ ಬರ್ತಾ ಇದ್ದಾರೆ. ನೋಡಿ, ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲ ಹಾಯ್ ಹೇಳಿ, ಹಾಯ್. ನೋಡಿ, ಮಕ್ಕಳೆಲ್ಲ ಹಾಯ್ ಹೇಳ್ತಾ ಇದೆ ಫ್ರೆಂಡ್. ದೇವಸ್ಥಾನ ಬಂದು ಸೇರಿದ್ವಿ, ತೋರಿಸ್ತೀನಿ ನೋಡಿ. ದೇವ ದೇವಸ್ಥಾನ ಹತ್ರ ಬಂದು ಫ್ರೆಂಡ್. ಬಂದು ಎಲ್ಲ ಪೂಜೆ ಸಾಮಾನು ಅದು ಇದೆಲ್ಲ ತೊಗೊಳ್ಳೋಣ. ಈಗ ಮಡಕೆ ತೊಗೋಬೇಕು, ಹಾಲು ತೊಗೋಬೇಕು, ಪೂಜೆ ಸಾಮಾನು ತೊಗೋಬೇಕು, ಮತ್ತು ಮೂರು ನಾಲ್ಕು ಹಾರಗಳು ಬೇಕು. ಮೂರು ಅಕ್ಕ ತಂಗಿ ದೇವಸ್ಥಾನ ಈ ಕಡೆ ಇದೆ, ಮತ್ತು ಮುನೇಶ್ವರಂಗೆ ಒಂದು ನಾಲ್ಕು ಹಾರ ಬೇಕು. ಎಲ್ಲ ಪೂಜೆ ಸಾಮಾನು ತೊಗೋತಾ ಇದ್ದೀವಿ ನೋಡಿ. ಅಮ್ಮ ಚೇಂಜ್ ಕೊಡಲ್ಲ, ಚೇಂಜ್ ಇಲ್ಲ ಅವ್ರ ಹತ್ರ. ಚೇಂಜ್ ಕೊಡೋಕ್ಕೆ ಸ್ವಲ್ಪ ಮಾತಾಡ್ತಾ ಇದ್ದೀವಿ. ಅಷ್ಟೊತ್ತು ನನ್ನ ತಮ್ಮ ಕೋಳಿ ತೊಗೊಂಬರ್ಬೋದು. ಅಲ್ಲೇ ಕೋಳಿಗಳೆಲ್ಲ ಪಕ್ಕದಲ್ಲಿ ಸಿಗುತ್ತೆ. ಒಂದು ಹುಂಜ, ಒಂದು ಎಂಟು ಕೋಳಿ, ಒಂದು ಗಂಡು ಕೋಳಿ, ಎರಡು ಕಟ್ ಮಾಡಬೇಕು ಫ್ರೆಂಡ್. ಉಳಿಯೋರು ಗ ಕುರಿ ಹೊಡ್ಕೋಬೋದು. ಸಂಡೇ ಫಂಕ್ಷನ್ ಮಾಡ್ತಾ ಇದೀವಲ್ಲ ಅಂತ ಸಿಂಪಲಾಗೆ ಮಾಡ್ಕೋತಾ ಇದೀವಿ ಕೋಳಿ ಕೊಯ್ದು. ನೋಡಿ, ಬಂದು ಮನೆಯಿಂದ ಪೊಂಗಲ್ ಮಾಡ್ಕೊಂಡು ಹೋಗಿರ್ತೀವಿ. ಅದು ಇಲ್ಲಿ ಇಲ್ಲೇ ಪೊಂಗಲ್ ಮಾಡಬೇಕು. ನಾವು ಅಲ್ಲಿ ಒಲೆ ಇದಿಲ್ಲ, ಸೌದೆಗಳು ಸಿಕ್ಕಲ್ಲ, ಇದಿಲ್ಲ ಅಂತ ಮನೆಯಿಂದನೇ ಮಾಡ್ಕೊಂಡು ಹೋಗ್ತೀವಿ. ದೀಪ್ ಇಲ್ಲಿ ಹಾಲು ಮಾತ್ರ ಉಕ್ಕಿಸ್ಕೊತೀವಿ. ಅದು ಹಾಲು ಉಕ್ಕಿಸೋದು ಮಡಕೆ ತೊಗೊಬರ್ತೀವಿ ಫ್ರೆಂಡ್, ಚಿಕ್ಕದು ಮಡಕೆ ತೋರಿಸ್ತೀನಿ ನೋಡಿ. ಯಾಕಂದರೆ ನಮ್ಮ ಪದ್ಧತಿ ಈ ರೀತಿ ಮಾಡೋದು, ನಮ್ಮ ಅತ್ತೆ ಮಾವ ಹೇಗೆ ಮಾಡ್ತಾರೋ ಆ ಪದ್ಧತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಅದು ಇದೇ ಥರನೇ ಮಾಡ್ತಾ ಇದ್ದಾರೆ ನೋಡಿ. ಹಾಲು ಉಕ್ಕಿಸ್ತಾ ಇದ್ವಿ. ಹಾಲಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ಮಡಕೆಗೆ, ಮತ್ತು ಒಲೆಗೂ ಅಷ್ಟೇ ಅರ್ಶಿನ ಕುಂಕುಮ ಇಟ್ಬಿಟ್ಟು ಒಂದು ಹೂವು ಇಟ್ಬಿಟ್ಟು ಎರಡು ಅಕ್ಷತೆ ಹಾಕ್ಬಿಟ್ಟು ಒಲೆ ಅಂಟಿಸಿ ಹಾಲು ಇಕ್ಕಿದ್ದೀನಿ. ಹಾಲು ಕಾಯ್ತಾ ಇದೆ. ಹಾಲು ಉಕ್ಕಬೇಕು ಫ್ರೆಂಡ್. ಆಯ್ತು, ಆಗಲಿ ಮೂವತ್ತು ನಿಮಿಷ ಆಯ್ತು, ಇನ್ನೂ ಹಾಲೇ ಉಕ್ಕಿಲ್ಲ. ಮನೇಲಿ ಅಂದರೆ ಇಲ್ಲಿ ಇಟ್ಟು ಹಿಂಗೆ ತಿರ್ಗೋ ಫಸ್ಟ್ ಐದು ನಿಮಿಷಕ್ಕೆಲ್ಲ ಬುಸ್ ಅಂತ ಉಕ್ಬಿಡುತ್ತೆ ಹಾಲು. ಆದರೆ ಇಲ್ಲಿ ಉಕ್ಕೋದು ತುಂಬ ಕಷ್ಟ ಇದೆ. ಇಲ್ಲಿ ಏನಪ್ಪ ಅಂದರೆ ನಾವು ಮಕ್ಕೊತೀವಿ ಅಪ್ಪ, ನಮ್ಗೆ ಒಳ್ಳೆ ಬೇಗ ಏನಾದ್ರು ಒಳ್ಳೇದಾಗಿದ್ರೆ ಮುಂದಕ್ಕೆ ಉಕ್ಕುತ್ತೆ, ಸ್ವಲ್ಪ ನಿಧಾನ ಆದರೆ ಹಿಂದಕ್ಕೆ ಉಕ್ಕುತ್ತೆ. ಆ ಥರ ಇದ್ದು ನಮ್ಮ ಮಕ್ಕೊಂಡಾಗಿದೆ. ಈ ಥರ ಹಾಲು ಉಕ್ಬೇಕಾದ್ರೆ ಮಕ್ಕೊತೀವಿ. ನೋಡೋಣ ಯಾವ ಕಡೆ ಉಕ್ಕುತ್ತೆ ಅಂತ ಗೊತ್ತಿಲ್ಲ. ಉರಿ ಜೋರಿಗೆ ಇದೆ, ಆದರೆ ಮಡಕೆಗೆ ತಾಗಬೇಕಲ್ವ ಉರಿ, ಗಾಳಿ ಬೇರೆ. ಅದು ಒಲೆ ಸ್ವಲ್ಪ ಇದೆ, ಈ ಕಡೆನೂ ಇದಾಗ ಮಾಡೋಕ್ಕಾಗಲ್ಲ, ಆ ಕಡೆಯಿಂದ ಎಲ್ಲಿ ಬಿದ್ದೋಗ್ಬಿಡುತ್ತೆ ಅಂತ ಅದೊಂದು ಭಯ. ಯಾವ ಕಡೆ ಉಕ್ಕುತ್ತೆ ನೋಡೋಣ, ಹೋಗ್ತಾ ಇದೆ ಫ್ರೆಂಡ್.
ಹಾಂ ನೋಡಿ ಮುಂದಕ್ಕೆ ಹೋಗ್ತು ಫ್ರೆಂಡ್. ನೋಡಿ ಇದು ಹಾಲು ಉಕ್ತಲ್ವಾ, ಈಗ ಹಾಲು ಇಲ್ಲೇ ಬಿಟ್ಬಿಡ್ತೀವಿ. ಇಲ್ಲಿ ಬಿಟ್ಟು ನಾವು ಪೂಜೆ ಮಾಡಿಸ್ಕೊಂಡು ಬರ್ಬೇಕಾದ್ರೆ ಇದು ಬಿಸಿ ಹಾಲು ಇರುತ್ತೆ, ಅದೇ ರೀತಿ ಹಿಂದೆಗಡೆ ನಾಗರಕಲ್ಲಿದೆ, ಅದು ಉತ್ತ ಇದೆ, ಅಲ್ಲಿ ಹಾಕ್ಬೋದು. ಇದು ಬಿಸಿ ಇದೆಯಲ್ಲ, ಇವಾಗ ಏನು ಮಾಡೋಕ್ಕಾಗಲ್ಲ, ಬಿಸಿ ಹಾಲು ಅಂತ ಇದು ಇಲ್ಲೇ ಬಿಟ್ಬಿಟ್ಟು ನಾವು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಹೋಗಿ ದೀಪಗಳು ನೋಡಿ, ದೀಪ ಆರತಿ ದೀಪಗಳೆಲ್ಲ ಅಷ್ಟೊಂದು ಮೈಕಿ ತುಪ್ಪ ಹಾಕಿ ಬತ್ತಿ ಹಾಕೋಣ. ಈ ಕಡೆ ಪೂಜೆ ಸಾಮಾನಿಗೆಲ್ಲ ರೆಡಿ ಮಾಡಿದ್ದೀವಿ. ಪಾಪು ತೋರಿಸ್ಕೊಂಡು ಈ ಪಾಪುಗೇನೆ ಕೂದಲು ಕೊಡ್ತಾ ಇರೋದು. ಅದು ಜುಟ್ಟೆಲ್ಲ ಹಾಕಿ ಹೂವು ಎಲ್ಲ ಮುಡ್ಸಿದ್ದೀವಿ. ಯಾಕಂದರೆ ಕೂದಲು ಮೊಟ್ಟೆ ಹೊಡೆದ್ರೆ ಮತ್ತೆ ಒಂದು ವರ್ಷ ಬೇಕು ಮತ್ತೆ ಜುಟ್ಟು ಬರಬೇಕಂದ್ರೆ ಅದಕ್ಕೆ ಅದಕ್ಕೆ ಹೂವು ಎಲ್ಲ ಮುಡ್ಸಿ ಒಂದು ಫೋಟೋ ತಗೊಬಿಡ್ತಾ ಇದ್ದೀವಿ. ಯಾಕಂದರೆ ಹುಟ್ಕೂಲು ಒಂದು ಗ್ಯಾಪ್ ಇರುತ್ತಲ್ವಾ, ಅದರಿಂದ. ಆಯ್ತಲ್ವಾ. ಈಗ ಈ ಕಡೆ ನೋಡಿ ದೇವ್ ಪೂಜೆ ಎಲ್ಲ ಆಯಿತು, ದೇವಸ್ಥಾನ ಬರೀ ಪೂಜೆ ಎಲ್ಲ ಆಯಿತು. ಇದು ಸೋದ್ರ ಮಾವ ಮೇಲೆ ಕೊಂಡು ಬಂದು ಕುಟ್ ಕೂದಲು ಕಟ್ ಮಾಡಬೇಕು. ಇವತ್ತು ಸೋದ್ರ ಮಾವ ಬಂದಿಲ್ಲ, ಅದರಿಂದ ತಂದೆ ಮೇಲೆ ಕುಂಡ್ರಿಸಿ ಕೂದಲು ಕಟ್ ಮೂರು ಕಡೆ ಕೂದಲು ಕಟ್ ಮಾಡ್ಕೋತಾರೆ ದೇವಸ್ಥಾನದಲ್ಲಿ ಪೂಜಾರಿನೇ. ಮತ್ತು ಕಿವಿ ಎಲ್ಲೂ ಚುಚ್ತೀವಿ ಅದು ಮಾರ್ಕ್ ಮಾಡಿ ಬಿಡ್ತಾರೆ, ನಾವು ಆ ವಾಚರಿ ಹೋಗಿ ಚುಚ್ಕೋಬೋದು. ನೋಡಿ ಆರತಿ ಎಲ್ಲ ಬೆಳಗಿದೆ ಆಯಿತು. ನೋಡಿ ಪಾಪು ಅಪ್ಪ ಅಮ್ಮ ಮೊಟ್ಟೆ ಆಯಿತು ಪಾಪುಗೆ. ಅಲ್ಲಿಂದ ಈ ಕಡೆ ಬಂದ್ರಿ, ಈ ಕಡೆ ಮೂರು ಎಣ್ಣೆ ದೇವರಿದೆ, ರೇಣುಕಮ್ಮ, ಎಲ್ಲಮ್ಮ, ಮಧುರಮ್ಮ ಅಂತ ಮೂರು ಅಕ್ಕ ತಂಗಿ ಇದ್ದಾರೆ. ಆ ಅಮ್ಮನಿಗೆ ಮೂರು ಆನಾರ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಆರತಿ ಬೆಳ್ಕೊಂಡು ಅಲ್ಲಿಂದ ಬನ್ನಿ ಫ್ರೆಂಡ್. ಬಂದು ಈ ಕಡೆ ಈಗ ನಾವು ಪೊಂಗಲ್ ಮಾಡ್ಕೊಂಡು ಹೋಗಿರ್ತೀವಲ್ಲ ಮನೆಯಿಂದ, ಅದನ್ನು ಎಡೆ ಹಾಕಬೇಕು. ತೋರಿಸ್ತೀನಿ ನೋಡಿ, ಇಲ್ಲಿ ಇಲ್ಲಿ ಎಡೆ ಹಾಕ್ಬಿಟ್ಟು ಪೂಜೆ ಎಲ್ಲ ಇಲ್ಲಿ ಮಾಡಿ ಮತ್ತು ಕೋಳಿ ಇದು ಕೋಳಿ ತೊಗೊಂಡೋಗಿರ್ತೀವಿ, ಅಲ್ಲಿ ಕೋಳಿ ಎದುರೆತ್ತಿದೆ ಅವ್ರಿಗೆ ಕೋಳಿ ಕಟ್ ಮಾಡ್ತೀವಿ. ನಮ್ಮನೆ ಪದ್ಧತಿ ಈ ರೀತಿ ಮಾಡ್ತಾ ಇದೀವಿ ಫ್ರೆಂಡ್. ನಿಮ್ಮನೆ ಪದ್ಧತಿ ಯಾವ ರೀತಿ ಏನು ಅಂತ ಕಮೆಂಟಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ವಿಡಿಯೋ ಅಂತ ತಿಳಿಸಿ ಫ್ರೆಂಡ್. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ರಲ್ವಾ, ಅಲ್ಲೇ ಕಟ್ ಮಾಡಿ ಯಾವ ಅಂಗಡಿಲಿ ತಂದಿದ್ದೋ ಅಲ್ಲೇ ಹೋಗಿ ಕೋಳಿ ಎಲ್ಲ ಕ್ಲೀನ್ ಮಾಡಿಸ್ಕೊಂಬರ್ತೀವಿ. ಯಾಕಂದರೆ ಕೋಳಿ ತೊಗೊಬೇಕಾದ್ರೆ ಬೇರೆ ಅಂಗಡಿಲಿ ಎತ್ಕೊಂಡೋದ್ರೆ ಕ್ಲೀನ್ ಮಾಡ್ಕೊಳ್ಳಲ್ಲ ಫ್ರೆಂಡ್. ಎಲ್ಲಿ ತೊಗೊಂಡಿರ್ತೀವೋ ಅಲ್ಲೇ ತೊಗೊಂಡೋದ್ರೆ ಅವ್ರು ನೀಟ್ ಕ್ಲೀನ್ ಮಾಡಿ ಕೊಡ್ತಾರೆ. ಆಯಿತು, ಟೈಮ್ ಆಯಿತು, ಮಕ್ಕಳೆಲ್ಲ ಹೊಟ್ಟೆ ಹಸಿವು ಅಂತ ಇದೆ, ಎರಡೂವರೆ ಆಗೋಯ್ತು ಫ್ರೆಂಡ್. ಆಯಿತು, ಪೂಜೆ ಎಲ್ಲ ಮುಗೀತಲ್ವಾ, ಕೋಳಿ ಎಲ್ಲ ಕಟ್ ಮಾಡ್ತಾ ಆಯಿತು, ಕ್ಲೀನ್ ಮಾಡಿಸ್ಕೊಂಬರಕ್ಕೆ ಹೋಗ್ತಾರೆ. ಅಷ್ಟೊತ್ತು ನಾವು ಇದೆಲ್ಲ ಎತ್ಕೊಳ್ಳೋಣ. ಎತ್ಕೊಂಡು ಬಂದ್ವಿ. ಬರೋ ದಾರೀಲಿ ಎಸ್ ಪಿ ಬಿ ಅಂತ ಬಿರಿಯಾನಿ ಇದಿದೆ, ಹೋಟ್ಲಿದೆ, ಅಲ್ಲಿ ರೆಸ್ಟೋರೆಂಟು ಹೋದ್ರಿ. ಅದು ತುಂಬಾ ಚೆನ್ನಾಗಿದೆ, ಅನ್ಲಿಮಿಟೆಡ್ ಬಿರಿಯಾನಿ, ಎಷ್ಟು ಬೇಕಾದ್ರೂ ತಿನ್ಬೋದು, ಆ ರೀತಿ ತುಂಬಾ ಚೆನ್ನಾಗಿದೆ ಫ್ರೆಂಡ್. ಟೂ ಏಯ್ಟಿ ಬಿರಿಯಾನಿ ತೊಗೊಂಡ್ರಿ, ಕಬಾಬ್ ತೊಗೊಂಡ್ರಿ, ಇನ್ನೇನು ಮತ್ತೆ ಚಿಕನ್ ಎಲ್ಲ ಇದೆಲ್ಲ ಕಟ್ ಮಾಡಿ ಮನೇಲಿ ಮಾಡ್ಕೊಳ್ಳೋಣ ಅಂತ ಸಿಂಪಲಾಗಿ ಬಿರಿಯಾನಿ ಮತ್ತು ಕಬಾಬು ಮತ್ತು ಚಿಲ್ಲಿ ಚಿಕನ್ ಇಷ್ಟು ಮಾತ್ರ, ಮತ್ತು ಮೊಸರು ಬಜ್ಜಿ ಇಷ್ಟು ಮಾತ್ರ ತೊಗೊಂಡಿದ್ದು. ಎಲ್ಲ ಊಟ ಮಾಡ್ಕೊಂಡ್ರಿ. ಯಾಕಂದರೆ ಬರೋದು ಊಟ ಮಾಡಿ ಬರೋ ಫಸ್ಟ್ಗೆ ಆಚೆ ಹೋಟ್ಲಿಂದ ಮೂರುವರೆ ಆಗಿತ್ತು ಟೈಮು. ಇನ್ನು ಮನೆಗೆ ಹೋಗಿ ಮಾಡಿ ತಿನ್ಬೇಕಂದ್ರೆ ಲೇಟ್ ಆಗುತ್ತೆ, ಆಗಲ್ಲ, ಸುಸ್ತಾಗ್ಬಿಡ್ತಾರೆ ಮಕ್ಕಳೆಲ್ಲ ಅಂತಲೇ ಅಲ್ಲೇ ಊಟ ಮುಗಿಸ್ಕೊಂಡು ಬಂದು ಮನೇಲಿ ಅಡುಗೆ ಮಾಡ್ಕೊಂಡು ತಿಂದ್ರಿ. ಮತ್ತೆ ನಾವು ಸಂಡೇ ಮೀಟ್ ಮಾಡೋಣ ಫ್ರೆಂಡ್. ಬಾಯ್.